ಪ್ರೀತಿಯ ಸಹೋದರರೇ ಮತ್ತು ಸಹೋದರಿಯರೇ, ಕೆಇಪಿ ತಂಡದೊಂದಿಗೆ ನಮ್ಮ ನಾಯಕತ್ವವು ನವೆಂಬರ್ ತಿಂಗಳಿನಲ್ಲಿ ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳಿಗಾಗಿ ಪ್ರಾರ್ಥಿಸಲು ನಿರ್ಧರಿಸಿದೆ. ಇಂದು ನಾವು ಕೋಲಾರ ಜಿಲ್ಲೆಯ ವಿಡಿಯೋವನ್ನು ನೋಡೋಣ.
ಹಾಯ್ ಬ್ರದರ್ಸ್ ಅಂಡ್ ಸಿಸ್ಟರ್ಸ್, ನಾನು ರಮೇಶ್. ಕೋಲಾರ ಡಿಸ್ಟ್ರಿಕ್ಟ್ ಬಗ್ಗೆ ನಿಮ್ಮ ಹತ್ರ ಹಂಚ್ಕೊಳ್ಳೋಕ್ಕೆ ತುಂಬ ಸಂತೋಷವುಳ್ಳವನಾಗಿದ್ದೀನಿ. ಕೋಲಾರ ಡಿಸ್ಟ್ರಿಕ್ಟಲ್ಲಿ ಪಾಪ್ಯುಲೇಷನ್ ಬಂದ್ಬಿಟ್ಟು ಹದಿನೈದು ಲಕ್ಷ ಜನ ಇದ್ದಾರೆ. ಕೆ ಜಿ ಎಫ್ ಅಲ್ಲಿ ಬಂದ್ಬಿಟ್ಟು ಯಾವ ಭಾಷೆಗಳು ಮಾತಾಡ್ತಾರೆ ಅಂದರೆ ಕನ್ನಡ, ತಮಿಳು, ತೆಲುಗು ತುಂಬ ಮಾತಾಡ್ತಾರೆ. ಇಲ್ಲಿ ಏನು ಫುಡ್ಡು ಫೇಮಸ್ ಅಂದರೆ ಬಿರಿಯಾನಿ ಮತ್ತು ಬಂಗಾರಪೇಟೆ ಪಾನಿಪುರಿ ಅಂದರೆ ಇಲ್ಲಿ ತುಂಬ ಫೇಮಸ್ ಆಗಿದೆ. ಇಲ್ಲಿ ಮೈನ್ ಕೆ ಜಿ ಎಫ್ ಅಂದರೆ ಕೋಲಾರ್ ಗೋಲ್ಡ್ ಫೀಲ್ಡ್ ಅಂತ ಇದು ಹೆಸರು, ಫುಲ್ ನೇಮು. ಇಡೀ ವರ್ಲ್ಡಲ್ಲಿ ಎರಡನೆಯ ದೊಡ್ಡ ಗೋಲ್ಡ್ ಮೈನ್ಸ್ ಈ ಕೆ ಜಿ ಎಫ್ ಇರೋದು. ಸುಮಾರು ಒಂದು ನೂರ ಇಪ್ಪತ್ತು ವರ್ಷ ಈ ಮೈನ್ಸ್ ರನ್ನಿಂಗ್ ಇತ್ತು. ಒಂದು ಏಯ್ಟ್ ಹಂಡ್ರೆಡ್ ಟನ್ ಗೋಲ್ಡ್ ಇಲ್ಲಿಂದ ತಗೊಂಡಿದ್ದಾರೆ. ಬಟ್ ಎರಡು ಸಾವಿರ ಒಂದರಲ್ಲಿ ಈ ಮೈನ್ಸ್ನ ಸ್ಟಾಪ್ ಮಾಡಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಬ್ಯಾಂಗ್ಳೂರಿಂದ ಶಾಮಿಲ್ ಶಾಲೆಟು ಅವರ ತಂಡದವರು ಬಂದು ಇಲ್ಲಿ ಸಭೆ ಶುರು ಮಾಡಿದ್ರು. ಈಗ ಇಪ್ಪತ್ತೈದು ವರ್ಷ ಕಾಲ ಇಲ್ಲಿ ನಮ್ಮ ಸಭೆ ಇದೆ. ಇಲ್ಲಿ ಒಂದು ಮೂವತ್ತು ಜನ ಈಗ ಶಿಷ್ಯರಾಗಿದ್ದಾರೆ. ಇಲ್ಲಿ ಏನ್ ತುಂಬಾ ಜನ ಗೋತ್ರು ಮಾಡ್ತಾ ಇದ್ದಾರೆ ಅಂದ್ರೆ, ಡೈಲಿ ಲೈಫಲ್ಲಿ ಇಲ್ಲಿ ಯಾರಿಗೂ ಕೆಲಸ ಇಲ್ಲ ಆಕ್ಚುಲಿ. ಸೊ ಪ್ರತಿ ದಿವಸ ಮೂವತ್ತು ಸಾವಿರ ಜನ ಕೆ ಜಿ ಎಫ್ ಇಂದ ಮಾತ್ರ ಸೊ ಬ್ಯಾಂಗ್ಳೂರ್ ಸಿಟಿಗೆ ಡೈಲಿ ಟ್ರಾವೆಲ್ ಮಾಡ್ತಾ ಇದ್ದಾರೆ ಕೆಲ್ಸಕ್ಕೋಸ್ಕರ, ಕೆ ಜಿ ಎಫ್ ಸಭೆಗೋಸ್ಕರ. ಸಭೆಯಲ್ಲಿ ಕೂಡ ತುಂಬಾ ಜನ ಶಿಷ್ಯರಾಗಬೇಕು. ಓಕೆ, ಸೊ ಅದಕ್ಕೋಸ್ಕರ ನೀವು ಪ್ರಾರ್ಥನೆ ಮಾಡಿ. ಇಲ್ಲಿರೋ ಜನಗಳಿಗೋಸ್ಕರ, ಅವ್ರ ಕೆಲ್ಸಕ್ಕೋಸ್ಕರ, ಅವ್ರ ಆರೋಗ್ಯಕ್ಕೋಸ್ಕರ ನಿಮ್ಮ ಪ್ರಾರ್ಥನೆಯಲ್ಲಿ ನಮ್ಮನ್ನ ಇಟ್ಕೊಳ್ಳಿ. Thank you.
ಪ್ರತಿಯೊಂದು ಕುಟುಂಬಕ್ಕೆ ಡಿಜಿಟಲ್ ಮಡಿಕೆಯನ್ನು ಹಂಚಲಾಗುತ್ತದೆ. ನೀವು ಉದಾರ ಮನಸ್ಸಿನಿಂದ ಕರ್ನಾಟಕದ ಸ್ಯಾಟಲೈಟ್ ಸಭೆಗಳಿಗೆ ಸಹಾಯ ಮಾಡಬೇಕೆಂದು ಕೇಳಿಕೊಳ್ಳುತ್ತೇವೆ. ಅದರ ಜೊತೆಗೆ ಪ್ರತಿದಿನ ಪ್ರಾರ್ಥಿಸಲು ನಾವು ನಿಮ್ಮನ್ನು ವಿನಂತಿಸುತ್ತೇವೆ. ಇದರಿಂದ ಕರ್ನಾಟಕದ ಮಿಷನ್ ಸೇವೆಯು ಮುಂದುವರಿಯಲು ಸಾಧ್ಯವಾಗುತ್ತದೆ. ಧನ್ಯವಾದಗಳು.